ಮೈಸೂರು ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲೂ ಡ್ರಗ್ಸ್ ತಯಾರಿಕೆ. ಹೆಬ್ಬಾಳು ಕೈಗಾರಿಕಾ ಪ್ರದೇಶದ ರಾಸಾಯನಿಕ ಘಟಕವೊಂದರ ಮೇಲೆ ದೆಹಲಿ ರಾಷ್ಟ್ರೀಯ ಮಾದಕ ದ್ರವ್ಯ ನಿಯಂತ್ರಣ ಬ್ಯೂರೋ ದಾಳಿ. ಮೈಸೂರು ನಗರ ಪೊಲೀಸರಿಗೆ
ಯಾವ ಸುಳಿವು ನೀಡದೆ ಪರಿಶೀಲನೆ.
ಲಕ್ಷಾಂತರ ಬೆಲೆ ಬಾಳುವ ಸಿಎ ನಿವೇಶನ ಎಂಡಿಎ ವಶಕ್ಕೆ. ವಾಜಮಂಗಲ ಬಳಿ ಬೆಳ್ಳಂಬೆಳಿಗ್ಗೆ ಎಂಡಿಎ ಕಾರ್ಯಾಚರಣೆ. ಅನಧಿಕೃತ ಕಟ್ಟಡ ನೆಲಸಮ. ಸುಣ್ಣನದೊಡ್ಡಿ ಗೇಟ್ ಬಳಿ ಚಿರತೆ ಪ್ರತ್ಯಕ್ಷ. ಮಂಗಳವಾರ ರಾತ್ರಿ 10 ಗಂಟೆ ವೇಳೆಗೆ ಸುಣ್ಣನದೊಡ್ಡಿ ಗೇಟ್ ಹಾಗೂ ಮಡೇನಹಳ್ಳಿ ಗೇಟ್ ಮಧ್ಯಭಾಗದಲ್ಲಿ ಚಿರತೆ ರಸ್ತೆ ದಾಟುತ್ತಿದ್ದುದನ್ನು ಕಾರಿನಲ್ಲಿ ಹೋಗುತ್ತಿದ್ದವರು ಮೊಬೈಲ್ನಲ್ಲಿ ಸೆರೆಹಿಡಿದಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ದೃಶ್ಯ ವೈರಲ್ ಆಗಿದೆ. ಕುವೆಂಪು ಉದಯರವಿ ನಿವಾಸ ರಾಷ್ಟ್ರೀಯ ಸ್ಮಾರಕವಾಗಬೇಕು, ಚಿಂತನಾ ಸಭೆಯಲ್ಲಿ ನಿರ್ಣಯ. ಮೈಸೂರಿನ ವಿಜಯನಗರದಲ್ಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಉದಯರವಿ ಕುವೆಂಪು ಸ್ಮಾರಕ ಹೋರಾಟ ಸಮಿತಿಯ ಚಿಂತನಾ ಸಭೆ ನಡೆಯಿತು. ಬೆಂಗಳೂರು: ಥೈಲ್ಯಾಂಡ್ನಿಂದ ಮಾದಕ ವಸ್ತು ಸಾಗಣೆ ಜಾಲ ಪತ್ತೆ, 4 ಕೋಟಿ ರು ಮೌಲ್ಯದ ಡ್ರಗ್ಸ್ ವಶ, 10 ಮಂದಿ ಬಂಧನ. ಆರೋಪಿಗಳು ಟೀಮ್ ಕಲ್ಕಿ ಹೆಸರಿನಲ್ಲಿ ಡಾರ್ಕ್ ವೆಬ್ ಮೂಲಕ ಎಲ್ಎಸ್ಡಿ ಪಟ್ಟಿಗಳನ್ನು ಸಹ ಖರೀದಿಸಿದ್ದರು. ನಮಗೂ ಟೈಮ್ ಬರುತ್ತೆ: ದೇವೇಗೌಡರ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು. ಕಾಂಗ್ರೆಸ್ ಈ ಬಾರಿ 140 ಸ್ಥಾನ ಗಳಿಸಿದೆ. 2028ಕ್ಕೂ ನಾವೇ ಅಧಿಕಾರಕ್ಕೆ ಬರುವುದು ಎನ್ನುವ ಭರವಸೆ ನಮಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದರು. ಇಯು ವ್ಯಾಪಾರ ಒಪ್ಪಂದದಲ್ಲಿ ಭಾರತ ಬಿಗ್ ವಿನ್ನರ್, ಒಪ್ಪಿಕೊಳ್ತಾ ಅಮೆರಿಕ? ಅಮೆರಿಕ ಜೊತೆಗಿನ ವ್ಯಾಪಾರ ಒಪ್ಪಂದ ಮಾತುಕತೆಗಳು ವೇಗ ಪಡೆಯುವಲ್ಲಿ ವಿಫಲವಾಗಿದೆ. ಪ್ರಮುಖ ವಲಯಗಳಲ್ಲಿ ಅಮೆರಿಕ ಸೇರಿದಂತೆ ಎದುರಾಳಿಗಳಿಗೆ ಸೂಕ್ತ ಪೈಪೋಟಿ ನೀಡಲು ಭಾರತೀಯ ರಫ್ತುದಾರರಿಗೆ ಅವಕಾಶ ನೀಡಲಾಗಿದೆ. ಯಾರು ಈ ಕ್ಯಾಪ್ಟನ್ ಶಾಂಭವಿ ಪಾಠಕ್? ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್ ಪ್ರಯಾಣಿಸುತ್ತಿದ್ದ ವಿಮಾನ ಪತನದಲ್ಲಿ ಅಂತ್ಯಕಂಡ ಪೈಲಟ್. ಇಂದು ಬೆಳಗ್ಗೆ 8 ಗಂಟೆ ಸುಮಾರಿಗೆ ಟೇಕಾಫ್ ಆದ ವಿಮಾನ ಪುಣೆಯ ಬಾರಾಮತಿಯಲ್ಲಿ ಇಳಿಯಲು ಪ್ರಯತ್ನಿಸುತ್ತಿದ್ದಾಗ ನಿಯಂತ್ರಣ ತಪ್ಪಿ ಪತನಗೊಂಡು ಬೆಂಕಿ ಹತ್ತಿಕೊಂಡು ಉರಿದು ಅದರೊಳಗಿದ್ದವರು ಸಜೀವ ದಹನಗೊಂಡಿದ್ದಾರೆ. ನವದೆಹಲಿ: ರಷ್ಯಾದ ತೈಲದಿಂದ ದೂರ ಉಳಿದ ರಿಲಯನ್ಸ್. ಭಾರತದ ಅತಿದೊಡ್ಡ ರಷ್ಯಾದ ಕಚ್ಚಾ ತೈಲ ಖರೀದಿದಾರ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಜನವರಿಯಲ್ಲಿ ರಷ್ಯಾದಿಂದ ಯಾವುದೇ ಬ್ಯಾರೆಲ್ಗಳನ್ನು ಖರೀದಿಸಿಲ್ಲ.
ಅದಕ್ಕಿನ್ನೂ ಸ್ವಲ್ಪ ಸಮಯವಿದೆ. ಮೊದಲ ಬಾರಿಗೆ ನಿವೃತ್ತಿ ಬಗ್ಗೆ ಮಾತನಾಡಿದ ಕೆಎಲ್ ರಾಹುಲ್. ರಾಹುಲ್ 67 ಟೆಸ್ಟ್ಗಳಲ್ಲಿ 35.8 ಸರಾಸರಿಯಲ್ಲಿ 4053 ರನ್ ಗಳಿಸಿದ್ದಾರೆ. 94 ಏಕದಿನ ಪಂದ್ಯಗಳಲ್ಲಿ 50.9 ಸರಾಸರಿಯಲ್ಲಿ 3360 ರನ್ ಗಳಿಸಿದ್ದಾರೆ. 72 ಟಿ20ಐಗಳಲ್ಲಿ 37.75 ಸರಾಸರಿ ಮತ್ತು 139 ಸ್ಟ್ರೈಕ್ ರೇಟ್ನಲ್ಲಿ 2265 ರನ್ ಗಳಿಸಿದ್ದಾರೆ.
ಸೂರ್ಯಕುಮಾರ್ ಯಾದವ್ ಕುರಿತು ಹೇಳಿಕೆ. ಬಾಲಿವುಡ್ ನಟಿಗೆ ಬಿಗ್ ಶಾಕ್, 100 ಕೋಟಿ ರು ಮಾನನಷ್ಟ ಮೊಕದ್ದಮೆ. ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ವಿರುದ್ಧ ಹೇಳಿಕೆ ನೀಡಿದ್ದ ಬೆಂಗಾಳಿ ನಟಿ, ಮಾಡೆಲ್ ಖುಷಿ ಮುಖರ್ಜಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಾಗಿದೆ. ತುಳುನಾಡಿನ ದೈವಕ್ಕೆ ಅಪಮಾನ, ಬಾಲಿವುಡ್ ನಟ ರಣವೀರ್ ಸಿಂಗ್ ವಿರುದ್ಧ ಎಫ್ಐಆರ್ ದಾಖಲು. 2025ರ ನವೆಂಬರ್ನಲ್ಲಿ ಗೋವಾದಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಡೆದಿತ್ತು. ಈ ವೇಳೆ ರಿಷಬ್ ಶೆಟ್ಟಿ ನಟನೆಯನ್ನ ಹೊಗಳಲು ಮುಂದಾಗಿ ಬಾಲಿವುಡ್ ನಟ ಎಡವಟ್ಟು ಮಾಡಿಕೊಂಡಿದ್ದರು. ಕಾಂತಾರ ಚಿತ್ರದ ದೈವವನ್ನು ಹೆಣ್ಣು ದೆವ್ವ ಎಂದು ಹೇಳಿ ಟೀಕೆಗೆ ಗುರಿಯಾಗಿದ್ದರು.